ರೀ, ಏನ್ ವಿಚಾರ ಮಾಡ್ತಾ ಇದ್ದೀರಾ? ತೆಗೆದುಕೊಳ್ಳಿ, ಚಹಾ ಕುಡೀರಿ ಮೊದಲು.
ಏನು ವಿಚಾರಿಸುತ್ತಿಲ್ಲ ಬಾ ಭಾರತಿ, ಇದನ್ನೇಕೆ ತಂದಿರುವೆ ಈಗ?
ಯಾಕೆ ತಂದೆ ಅಂದ್ರೆ, ನೀವು ಆವಾಗಿಂದ ಒಂಥರ ಇದ್ರಿ, ಏನೋ ವಿಚಾರ ಮಾಡ್ತಾ ಇದ್ದೀರಂತ ನನಗನಿಸ್ತು. ಅದಕ್ಕೆ ನಿಮ್ಮ ಮನಸ್ಸು ಸ್ವಲ್ಪ ಬದಲಿ ಆಗಲಿ ಅಂತ ನಾನೇ ಚಹಾ ಮಾಡ್ಕೊಂಡು ಬಂದೆ, ಕುಡೀರಿ.
ಏನು ವಿಚಾರಿಸುತ್ತಿಲ್ಲ ಬಾ ಭಾರತಿ. ವಿಶ್ವಾಮಿತ್ರನ ಹೊಟ್ಟೆಯಲ್ಲಿ ಹುಟ್ಟಿದ ಮಗಳನ್ನು ಕಾಡಡುವೆಯಲ್ಲಿ ಬಿಟ್ಟು ಹೋದಾಗ ಕಣ್ವ ಋಷಿಗಳು ಅವಳನ್ನು ಜೋಪಾನ ಮಾಡಿ ಶಕುಂತಲೆ ಎಂದು ಹೆಸರಿಟ್ಟರು. ನಂತರ ದುಷ್ಯಂತ ರಾಜನೊಡನೆ ಅವಳ ಮದುವೆಯಾದ ನಂತರ ಕಣ್ವ ಋಷಿಗಳು ಕಣ್ಮರೆಯಾಗಿ ಬಿಟ್ಟರು. ಅದೇ ತರಹ ನನ್ನ ತಂದೆ ನಿನ್ನನ್ನು ಮದುವೆ ಮಾಡಿಕೊಟ್ಟು ಕಣ್ಮರೆಯಾಗಿ ಬಿಟ್ರಲ್ಲ, ಅದಕ್ಕೆ ಸ್ವಲ್ಪ ವಿಚಾರಗ್ರಸ್ತನಾದೆ ಅಷ್ಟೇ.
ನಿಜ ರೀ ನಿಮ್ಮ ಮಾತು. ಆ ದುಷ್ಯಂತ ಶಕುಂತಲೆಯರ ಇತಿಹಾಸವೇ ನಮ್ಮ ಜೀವನದ ಇತಿಹಾಸವಾಗಿದೆ ಅಲ್ಲ ರೀ? ತಂದೆ ತಾಯಿ ತೀರು ಹೋದ್ರು ಅಂತ ನೀವು ದಿಕ್ಕದಲ್ಲಿ ಕಲ್ಲಾಗಿ ಕುಳಿತುಕೊಂಡು ಬಿಟ್ರಿ, ನಾಳೆ ನಮ್ಮ ಸಂಸಾರದ ಗತಿ ಹೇಗೆ? ನಾವಿಕನಿಲ್ಲದೆ ದಡವನ್ನು ಮುಟ್ಟಿದಂತಾಗುತ್ತೆ ನಮ್ಮ ಜೀವನ. ಕಾರಣ ನೀವು ಅದ್ಯಾವುದನ್ನು ವಿಚಾರ ಮಾಡದೆ ನಿಮ್ಮ ಮನಸ್ಸನ್ನ ನಮ್ಮ ಸಂಸಾರದತ್ತ ಸಾಗಿಸಬೇಕು ಅಂತ ಹೇಳ್ತಾ ಇದ್ದೀನಿ.
ಹೌದು ಭಾರತಿ, ಹೌದು. ಮನೆಯ ಹಿರಿಯರಾದ ನಾವೇ ಹೀಗೆ ಮುಗ್ಧರಾಗಿ ಕುಳಿತರೆ ನನ್ನ ತಮ್ಮಂದಿರ ಅಧ್ಯಾಭ್ಯಾಸ ನಡು ನೀರಿನಲ್ಲಿ ಮುಳುಗಿ ಹೋಗುತ್ತದೆ. ಭಾರತಿ, ನನ್ನದೊಂದು ಮಾತು. ಸತ್ತು ಹೋದ ನನ್ನ ಹೆತ್ತವನ ಹೆಸರು ಉಳಿಯಬೇಕಾದರೆ ನನ್ನ ತಮ್ಮಂದಿರಿಗೆ ಯಾವುದೇ ಕಷ್ಟಗಳನ್ನು ಕೊಡಬಾರದು. ಅಂದಾಗ ಮಾತ್ರ ನಿನ್ನ ಮಣ್ಣ ಮಡದಿಯಾದದ್ದಕ್ಕೂ ಸಾರ್ಥಕ.
ಆಯ್ತು ಸ್ವಾಮಿ, ನಿಮ್ಮ ಮಾತನ್ನ ಅಕ್ಷರ ಸಹ ಪಾಲಿಸ್ತೀನಿ. ನಿಮ್ಮ ತಮ್ಮಂದಿರು ನನ್ನ ಪಾಲಿಗೆ ಬರೀ ಮೈದುನರಷ್ಟೇ ಅಲ್ಲ, ನನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಮಕ್ಕಳಿಗಿಂತಲೂ ಹೆಚ್ಚಾಗಿ ಪ್ರೀತಿ ಕೊಡ್ತೀನಿ. ಅವರನ್ನ ನಾನು ಜೋಪಾನ ಮಾಡ್ತೀನಿ. ಈ ಮಾತು ಮಾತ್ರ ಅಕ್ಷರ ಸಹ ಸತ್ಯ. ಆದಷ್ಟು ಬೇಗ ನಾನು ಈ ಮಾತನ್ನು ಉಳಿಸ್ಕೊಂಡು ನಿಮಗೆ ಕೊಟ್ಟ ಮಾತಿನಂತೆ ನಾನು ಋಣಮುಕ್ತಳಾಗ್ತೀನಿ.
ಭಾರತಿ, ನಿಜವಾಗಲೂ ನಿನ್ನನ್ನು ಮಡದಿಯಾಗಿ ಪಡಿಬೇಕಾಗಿದ್ದರೆ ನಾನು ಯಾವ ಜನ್ಮದ ಪುಣ್ಯ ಮಾಡಿದ್ನೋ ನನಗಂತೂ ತಿಳಿಯಲಿಲ್ಲ.
ಹೌದಾ? ಹಾಗಾದ್ರೆ ಆನಂದ ಭಾಸ್ಕರನು ಉದಯಿಸಿ ಬಂದಾಗ ನಮ್ಮ ಜೀವನಕ್ಕೆ ಸದಾ ಬೆಳಕು ತರಲೇಬೇಕು ಅಲ್ವೇ ನನ್ನ ರಾಜ?
ಭಾರತಿ, ವರ್ಣರಂಜಿತವಾಗಿ ಹಿಗ್ಗಿ ಗಳಿಸಿ ಗುಲಾಬಿ ಹೂವೊಂದು ನಕ್ಕು ಕೆಂದಾವರೆ ತುಟಿಯಿಂದ ನಿನ್ನ ಪ್ರೇಮರಾಗ ಹೊರಚಿಂಬಿಸಬಾರದೆ?